ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡಿ ಸಂಸಾರ ನಿನ್ನ ಸಲುವಾಗಿ ತಂದೆ ನಿನ್ನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ದೂರ ಕನಸಿನ್ಯಾಗ ಕರದಂಗ ಕತ್ಯಾ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಕೊಡಿಸಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ ಮಂದಿಯ ಮಾತಾ ಮನಗಂಡ ಈ ನಿನ್ನ ತೆಲಿಯಾಗ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರು ಹಚ್ಕೊಂಡೆ ಆಕತೆಲಿಗಿ ಸುಳ್ಳೊಂದು ಸುಟ್ಟೊಂದು ಏಳು ಮಂದಿ ಬಾಯಿಗೆ ಅಕ ಕಕೇನ ಹೊಲಿಗೆ ಸಿಗರೇಟ್ ಸಹಿತ ಸೇರೆಯನ್ನು ಕುಡಿತೇನೆ ಅದು ನಿನಗೂ ಗೊತ್ತೈತಿ ಸಕ್ಕಿನ್ಯಾವು ನಾನಲ್ಲ ರೊಕ್ಕನ್ಯಾವು ನಾನಲ್ಲ ಬಡತನ ಬಾಳೈತಿ ಮನಿ ದೇವರಾನಿ ಮಾಡಿ ಮನಸ್ಸಿಂದ ಹೇಳತಾನೆ ಮೋಸ ಮಾಡಿಲ್ಲ ಗೆಳತಿ ಮೋಸ ಮಾಡಿನಂತ ಯಾ ಕಳತಿ ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನಿಗಿ ಹೋಗಿ ನಟ್ಟಗ ಮಾಡತಿ ಸಂಸಾರ ಮನಗಂಡ ಮಂಜಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರು ನನಗಂಡ ಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರ ಪೀಲೆ ಒಲ್ಲಾಗಿ ಬರ ನಾರ್ನಿಂಗ ಮಾಡಿಸಿದ ಊರು ಮಂದಿ ತರ ಪೀಲೆ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೋಗದಿ ಕುರ್ ಪೀಲೆ ಇಷ್ಟೆಲ್ಲ ಅದ ಮ್ಯಾಗ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ ಸೇರಿಟ್ಟಿ ನನ್ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರ ನೀನು ಚಂದಂಗ ಮರ್ಯಾದೆ ಯಾಕ ನಿಂತಾರ ನನಗಲ್ಲ ಬಾಳು ದಗದ ಸುಮ್ಮ ಬಿಟ್ಟೆನ ತಿಳುದ ಹುಟ್ಟಿದ ಊರಿಗೆ ಹಾದರ ನನ ಕಟ್ಟಿ ಬಡಿತಾರ ಕೊಟ್ಟ ಮನಿಗಿ ಹೋಗಿ ನಟ್ಟಗ ಮಾಡತಿ ಸಂಸಾರ ಮಾಡದ ಮೊಸಕ ಆಗು ಹತ್ರ ಹೋಗಿ ಐತಿ ಚಳಿಗಡ್ಡ ತಿಂಡಿ ತಿರ್ಗಂಗ ತಿರ್ಗಂಗ ಮಾಡಿದ ಗಡ್ಡ ಮೀಸಿ ಬಿಟ್ಟ ಮ್ಯಾಗ ಹೊಸದಾಗಿ ಹೋಗಿ ಹೊಸ ಸೀರೆ ಉಟ್ಟ ಸಿಕ್ಕಾನಂತ ನಂತ ಸಟ್ನ ಹಿಡ್ಕೊಂಡು ಸಿರುಮಂತನ ಬಟ್ಟ ಮೂರು ತೊಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ ಬಡವನ ಪ್ರೀತಿಗೆಳಿಲ ಗೆಳತಿ ಬಂಗಾರ ಬೆಟ್ಟ ಊರ ಬಿಟ್ಟ ದೂರ ನಿ ಮಂದಿ ಕಣಗ ನಟ್ಟ ತಂದೆ ತಾಯಿನ ಬಿಟ್ಟ ಇದಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ Ninja <laughs> Salwa!